ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವತ್ತು ಒಂದು ಮೊಳಕೆ ಕಟ್ಟಿದ ಉಸ್ಲಿ ತುಂಬ ಹೆಲ್ದಿ, ತುಂಬ ಆರೋಗ್ಯ. ನೋಡಿ, ಹೆಸ್ರು ಕಾಳು, ಹುರುಳಿಕಾಳು, ಕಡಲೆಕಾಳನ್ನ ನಾನು ಈ ಥರ ಮೊಳಕೆ ಕಟ್ಟಿ ಒಂದು ಬಾಕ್ಸಲ್ಲಿ ಇಟ್ಕೊಂಡ್ಬಿಡ್ತೀನಿ. ನಾನು ಯಾವಾಗಲೂ ಹಸಿದು ತಿನ್ಬೋದು, ಮತ್ತು ಸುಮ್ಮನೆ ಉಸ್ಲಿ ಇಲ್ದಿರೆ ತುಂಬ ಸುಮ್ಮನೆ ಬೇಯಿಸ್ಕೊಂಡಾದರೂ ತಿನ್ಬೋದು ಅನ್ನೋದಕ್ಕೋಸ್ಕರ ಈ ಥರ ಒಂದು ದೊಡ್ಡ ಡಬ್ಬಿಲಿ ಮಾಡಿ ಇಟ್ಕೊಳ್ತೀನಿ ಯಾವಾಗಲೂ. ಉಸ್ಲಿಗೆ ಏನೇನು ಬೇಕು ನೋಡೋಣ ಬನ್ನಿ. ನಾನು ಸ್ವಲ್ಪನೇ ಮಾಡ್ತಿರೋದು, ಇಬ್ರಿಗಾಗೋಷ್ಟು. ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿ, ಶುಂಠಿ ತೊಗೊಂಡಿದ್ದೀನಿ ಒಂದು ಚಿಕ್ಕ ಒಂದಿಷ್ಟುದ್ದ ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಈರುಳ್ಳಿನ ಕಟ್ ಮಾಡಿ ಕರಿಬೇವು ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಎಣ್ಣೆ, ಉಪ್ಪು, ತೆಂಗಿನ ನೋಡಿ ತೆಂಗಿನಕಾಯಿ ತುರಿ, ಸಾಸಿವೆ. ಇವಾಗ ಇದನ್ನು ರುಬ್ಕೊಳ್ಳ ತರ್ತರಿಯಾಗಿ ರುಬ್ಕೊಳ್ಳೋಣ, ನೀರು ಹಾಕ್ಕೊಳ್ಳೋದು ಬೇಡ, ಹಾಗೆ ರುಬ್ಕೊಳ್ಳೋಣ ಇದನ್ನು, ಮೆಣಸಿನ್ಕಾಯಿನ, ಶುಂಠಿನ. ಇದಕ್ಕಿವಾಗ ನೋಡಿ ಒಂದು ಕುಕ್ಕರ್ ಇಟ್ಟಿದ್ದೀನಿ, ಕುಕ್ಕರ್ ಸ್ಟವ್ ಅಂಟಿಸ್ಕೊಳ್ಳೋಣ, ಎಣ್ಣೆ ಹಾಕೋಣ. ಎಣ್ಣೆ ಕಾದಿದ ಕೂಡಲೇ ಸಾಸಿವೆ ಹಾಕೋಣ. ನೋಡಿ, ಹಸಿಮೆಣ್ಸಿನ್ಕಾಯಿ ಶುಂಠಿನ ಈಗ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನೋಡಿ, ತರ್ತರಿಯಾಗಿ ಹಾಗೆ ಹಾಕಿದ್ರೆ ಬಾಯಿಗೆ ಸಿಗುತ್ತೆ, ತಿನ್ನಲ್ಲ ಅಂಥೇಳಿ. ನೋಡಿ, ಸಾಸಿವೆನೂ ಚಿಟಪಟ ಅಂತಿದೆ. ಸಾಸಿವೆ ಚಿಟಪಟ ಅನ್ನುವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಬಾಡಲಿ, ತುಂಬ ಕೆಂಪಾಗೋದು ಬೇಡ, ಹಸಿ ವಾಸನೆ ಹೋದರೆ ಸಾಕು. ಉಪ್ಪನ್ನ ಹೀಗಿಡಬೇಡಿ, ಯಾಕಂದರೆ ಬಿಸಿ ಆಗುತ್ತೆ. ಇಲ್ದಿರೆ ಒಂದು ತಟ್ಟೆಲಾದರೂ ಇಡಿ, ಇಲ್ದಿರೆ ನೋಡಿ ಇಡೀ ಇರುತ್ತಲ್ಲ, ಇಡೀ ಹತ್ರ ಇದ್ದರೆ ಸೌಟ್ ಬಿಸಿ ಆಗಲ್ಲ. ಕಾಳನ್ನ ಮೊಳಕೆ ಮೊಳಕೆ ಕಟ್ಟೋದನ್ನ ಮನೆಯಲ್ಲೇ ಮಾಡಿಕೊಂಡ್ರೆ, ನಾನು ಇದನ್ನ ಹೇಗೆ ಕಟ್ಟೋದು ಅಂತ ಹಾಕ್ತೀನಿ ವೀಡಿಯೋ. ಚೆನ್ನಾಗಿರುತ್ತೆ, ಹೆಲ್ದಿ ಇರುತ್ತೆ, ಮತ್ತು ಒಳ್ಳೆ ನೀರಲ್ಲಿ ನಾವು ಮಾಡ್ತೀವಿ. ನೀವು ಹೊರ್ಗಡೆಯಿಂದ ಈ ಆಪ್ಕಾಮ್ಸು ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ತರ್ತೀರಲ್ಲ ಮಾಲ್ಗಳಲ್ಲಿ, ಅವ್ರು ಯಾವ ನೀರಲ್ಲಿ ನೆನೆಸಿರ್ತಾರೋ, ಹೇಗೆ ಕಟ್ಟಿರ್ತಾರೋ. ನೋಡಿ, ಈ ಥರ ಕಟ್ಟಿಟ್ಕೊಂಬಿಟ್ರೆ ಎಷ್ಟು ದಿವಸ ಆದ್ರೂ ನಿಮಗಿರುತ್ತೆ. ಮತ್ತು ದಿನ ಒಂದು ಸ್ವಲ್ಪ ನೋಡಿ ಒಂದಿಷ್ಟು ಎತ್ಕೊಂಡು ಬೇಯಿಸ್ಕೊಂಡು ಒಬ್ರಿಗೆ ಸುಮ್ಮನೆ ಬೇಯಿಸ್ಕೊಂಡಾದರೂ ತಿನ್ಬೋದು ಅಲ್ವಾ, ಸಲಾಡ್ ಮಾಡ್ಕೊಳ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ ನೀವು ಈ ಥರ ಕಟ್ಟಿಟ್ಬಿಟ್ರೆ. ನೋಡಿ, ಈರುಳ್ಳಿ ಆಯಿತು. ಈಗ ನಮ್ಗೆ ಎಷ್ಟು ಬೇಕಷ್ಟು ಕಾಳು ಹಾಕ್ಕೊಳ್ಳೋಣ. ನಾನು ಇದಿಬ್ಬರಿಗಷ್ಟೇ ಮಾಡ್ತಿರೋದು. ನೋಡಿ, ಎರಡು ಬೊಕ್ಸೆ, ಒಂದು ಮೂರು ಬೊಕ್ಸೆ ಕಾಳು ಹಾಕ್ತೀನಿ ನಾನು. ಅದು ಮಸಾಲೆ ಹಾಕಿದ್ವಲ್ಲ ಹಸಿಮೆಣ್ಸಿನ್ಕಾಯ್ದು, ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ, ನೀರು ಹಾಕೋದು ಬೇಡ. ನಾನು ಮಿಕ್ಸಿ ಇದು ಪ್ರೀತಿ ಪ್ರೆಸ್ಟೀಜು ಪ್ರೀತಿನೋ ಏನೋ ನನಗೂ ನೆನಪಿಲ್ಲ, ತುಂಬ ವರ್ಷ ಆಯಿತು, ಹದಿನೈದು ವರ್ಷ ಆಯಿತು. ಒಂದು ಮೆಣಸಿನ್ಕಾಯಿ ಹಾಕಿದ್ರು ನೋಡಿ ಪೇಸ್ಟ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಹಾಗಾಗಿ ನನಗೆ ಚೇಂಜ್ ಮಾಡೋಕ್ಕೆ ಮನಸ್ಸಾಗ್ತಾ ಇಲ್ಲ, ತುಂಬ ಚೆನ್ನಾಗಿದೆ. ಆದರೆ ಇದು ವೈಟ್ ಕಲರ್ ಇದ್ದಿದ್ದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಆದರೆ ಏನೂ ರಿಪೇರಿಗೆ ಬಂದಿಲ್ಲ, ಇಷ್ಟು ವರ್ಷ ರಿಪೇರಿಗೆ ಬಂದಿಲ್ಲ. ಜಾರ್ ಒಂದು ರಿಪೇರಿಗೆ ಬಂದಿದೆ, ನಾನೆಲ್ಲ ಇದರಲ್ಲೇ ರುಬ್ಬೋದು. ಹಾಗಾಗಿ ಜಾರ್ ಒಂದು ಸ್ವಲ್ಪ ರಿಪೇರಿಗೆ ಬಂತು ಬಿಟ್ಟರೆ ಮಿಕ್ಸಿ ತುಂಬ ಚೆನ್ನಾಗಿದೆ ನೋಡಿ. ಇಷ್ಟಾದರೆ ಸಾಕು. ಈಗ ಈ ಮಿಕ್ಸಿ ಎಲ್ಲ ತೊಳೆದಿಟ್ಕೊಂಡಿದ್ವಲ್ಲ ನೀರು, ಆ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ನೀರಾದರೆ ಸಾಕು, ಬೇಯೋ ಅಷ್ಟು ನೋಡಿ, ಇಷ್ಟಾದರೆ ಸಾಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಬೋದು. ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಂದು ಕೂಗಿದ್ರೆ ಸಾಕು, ಒಂದು ವಿಷಲ್ ಬಂದರೆ ಸಾಕು. ನೋಡಿ ಮುಚ್ಚಿಟ್ಟಿದ್ದೀನಿ, ಒಂದು ವಿಷಲ್ ಬಂದರೆ ಸಾಕು. ನೋಡಿ ಮೊಳಕೆ ಕಟ್ಟಿದ ಉಸ್ಲಿ ಆಗಿದೆ. ನೋಡಿ ನೋಡಿ ನಾವು ಸ್ವಲ್ಪನೇ ನೀರು ಹಾಕಿರೋದ್ರಿಂದ ನೀರು ಜಾಸ್ತಿ ಇಲ್ಲ ನೋಡಿ. ನೋಡಿ ನೀರಿಲ್ಲದೆ ಈ ಥರ ಸ್ವಲ್ಪ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಎಷ್ಟು ಬೇಗ ಉಸ್ಲಿ ಆಗುತ್ತೆ. ಇದಕ್ಕೊಂದು ಸ್ವಲ್ಪ ಕಾಯಿ ತುರಿ. ತುಂಬ ಒಳ್ಳೆಯದು ಮೊಳಕೆ ಕಟ್ಟಿದ ಕಾಳು, ಮಕ್ಕಳಿಗೆಲ್ಲ ಕೊಡ್ಬೋದು. ಮಕ್ಕಳು ಖಾರ ಬೇಡ ಅಂದರೆ ನೀವು ಇದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಬೇಯಿಸ್ಕೊಂಡು ಬೆಲ್ಲನೂ ಕಾಯಿ ತುರಿ ಹಾಕ್ಬಿಟ್ಟು ಕೊಡ್ಬೋದು ಮಕ್ಕಳಿಗೆ. ಅವರು ಸಿಹಿ ತಿಂತಾರೆ ಅಂತಲ್ಲ, ಸಿಹಿ ತಿನ್ನೋ ಮಕ್ಕಳಾದರೆ ನಾವು ಮೊಳಕೆ ಕಟ್ಟಿದ ಕಾಳು ಅವ್ರಿಗೆ ಹೊಟ್ಟೆಗೆ ಸೇರಿದ್ರೆ ಸಾಕಲ್ವ ನಮಗೆ. ಮೂರು ಥರ ಕಾಳಿಂದು ಮೊಳಕೆ ಕಟ್ಟಿದ ಉಸ್ಲಿ ರೆಡಿ ಆಯಿತು ನೋಡಿ. ಈ ಥರ ನೀವು ಮೆಣಸಿನ್ಕಾಯಿನೂ ಶುಂಠಿ ರುಬ್ಬಾಕಿದ್ರೆ ಟೇಸ್ಟು ಕೊಡುತ್ತೆ, ಮತ್ತು ನಮಗೆ ಬಾಯಿ ಬಾಯಿಗೆ ತಿನ್ನುವಾಗ ಬಾಯಿಗೆ ಮೆಣಸಿನ್ಕಾಯಿ ಸಿಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಮತ್ತು ತುಂಬ ಹೆಲ್ದಿ, ಚೆನ್ನಾಗಿ ಕಾಣಿಸೋದಲ್ಲ, ತುಂಬ ಹೆಲ್ದಿ ಇದು. ಒಂದು ಸರಿ ಎಲ್ಲರೂ ಮಾಡಿ ನನಗೆ ಕಮೆಂಟ್ಸ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.